ಹಾಯ್ ಫ್ರೆಂಡ್ಸ್, ಎಲ್ರಿಗೂ welcome back to my channel Pushpamirror vlogs in Kannada. Good evening ಎಲ್ರಿಗೂ, ದೀಪಾವಳಿ ಹಬ್ಬದ ಶುಭಾಶಯಗಳು. ಬನ್ನಿ, ಹೀಗೆ ಒಂದು ಬುಕ್ಲೆಟ್ ಇದೆ, ಬುಕ್ಲೆಟ್ ಸಿಕ್ಕಿದೆ. ಹಾಗಾಗಿ ನಾನು ನಿಮಗೆ ಒಡವೆದು ಡಿಸೈನ್ಸ್ ತೋರಿಸ್ತಾ ಇದ್ದೀನಿ. ಟ್ರೆಂಡಿಂಗ್ದು ಆ್ಯಂಟಿಕ್ ಪೀಸು ಹಾಗೆ ಪ್ಯೂರು ಪ್ಲೇನ್ ಗೋಲ್ಡಲ್ಲಿ ಮಾಡೋ ಅಂಥದ್ದು. ಹಿಂದೆ 2-3 ವೀಡಿಯೋ ಹಾಕಿದ್ದೀನಿ, ಅದಕ್ಕೆ ವಾಯ್ಸ್ ಓವರ್ ಕೊಟ್ಟಿಲ್ಲ, ಮ್ಯೂಸಿಕ್ ಆ್ಯಡ್ ಮಾಡಿರ್ತೀನಿ, ಯಾಕಂದರೆ ತುಂಬ ಡಿಸ್ಟರ್ಬೆನ್ಸ್ ಇತ್ತು. ಹಾಗಾಗಿ ಇದು ಹೊಸ್ದಾಗಿ ಬಂದಿರೋದು, ಟ್ರೆಂಡಿಂಗಲ್ಲಿರೋದು 12 ಗ್ರಾಮ್ಸ್ ಜುಮ್ಕಿ ಆ್ಯಂಟಿಕ್ಕಲ್ಲಿ. ಇದು ನೆಕ್ಲೆಸ್ ಟೈಪ್ ಬರುತ್ತೆ, ಇದು ಲಾಂಗ್ ಚೈನ್ ಟೈಪು ಲಕ್ಷ್ಮೀದು. ನೋಡಿ, ಸೈಡೆಲ್ಲ ಡಿಸೈನ್ಸ್ ಈ ಥರ ಇರುತ್ತೆ. ನಿಮ್ಗೆ ಈ ಥರ ಬೇಡ ಬೀಡ್ಸ್ ಥರ ಅಂದರೆ ಬರೀ ಇಷ್ಟು ಮಾತ್ರ ಪ್ಲೇನ್ದು ಮಾಡಿಕೊಡ್ತಾರೆ. ಗ್ರಾಮ್ಸ್ ಅಲ್ಲೇ ಇದೆ ನೋಡಿ. ಇದು 12 ಗ್ರಾಮ್ಸ್ ಜುಮ್ಕಿ, ಇದು 34 ಗ್ರಾಮ್ಸು ನೆಕ್ಲೆಸ್ಸು, ಇದು ಲಾಂಗ್ ಹಾರ ಬಂದು 62 ಗ್ರಾಮ್ಸು. ಯಾಕಂದರೆ ಇದೆಲ್ಲ ಕೆಲವೊಮ್ಮೆ ಏನಾಗಲ್ಲ, ಕೆಲವೊಮ್ಮೆ ಸೀರೆಗೆ ಏನಾದ್ರು ಚಮ್ಕಿ ಸೀರೆ ಥರ ಇದ್ದರೆ ದಾರ ಒಂಚೂರು ಸಿಗಾಕೊಂಡ್ರು ಇದಾಗುತ್ತೆ. ಹಾಗಾಗಿ ಲಕ್ಷ್ಮೀ ಇದೆಲ್ಲ ಇದೆ ನೋಡಿ, ಇದೊಂಥರ ಡಿಸೈನ್ಸ್ ಇದೆ. ವಿಡಿಯೋ ಇದೊಂದು 3-4 ಮಾಡಿದ್ದೀನಿ. ನೀವು ಯಾವ ರೀತಿ ತೋರಿಸ್ರೋ ಅದೇ ರೀತಿ ನಿಮಗೆ ಇದನ್ನು ತೊಗೊಂಡೋಗಿ ತೋರಿಸಿದ್ರೆ ನೀವು ಯಾವ ಕಡೆ ಒಡವೆ ಮಾಡಿಸ್ತೀರೋ ಆ ಕಡೆ ಅವ್ರು ಮಾಡಿಕೊಡ್ತಾರೆ. ತುಂಬ ಟ್ರೆಂಡಿಂಗಲ್ಲಿದೆ ಆ್ಯಂಟಿಕ್ ಪೀಸು, ಮಾಮೂಲಿ ಟ್ರೆಡಿಷ್ನಲ್. ಇದೊಂಥರ ಡಿಸೈನ್ಸ್ ಇದೆ ನೋಡಿ. ಆ ಮುಂಚೆ ಇರೋ ಥರ ಟ್ರೆಡಿಷನ್ ಮುಂದಕ್ಕೆ ಬರುತ್ತೆ. ಕೆಲವೊಂದು ಬೀಡ್ಸ್ದು ಅಷ್ಟು ಇಷ್ಟ ಆಗಲ್ಲ ಅಂದರೆ ಪ್ಲೇನ್ ಮಾಡಿಸ್ಬೋದು. ಇವೆಲ್ಲ ಲಾಂಗ್ ಚೈನೇ ನೋಡ್ಬೋದು. ಇದು ಚಿಕ್ಕದು ನೆಕ್ಲೆಸ್ ಥರ ಬರುತ್ತೆ, ಇದು ಲಾಂಗ್ ಹಾರ ಬರುತ್ತೆ ನೋಡಿ. ಇದಕ್ಕೂ ಈ ಡಿಸೈನ್ಗೂ ಈ ಡಿಸೈನ್ಗೂ ವ್ಯತ್ಯಾಸ ಇರುತ್ತೆ. ನಿಮ್ಗೆ ಯಾವ್ದು ಇಷ್ಟ ಆಯಿತು ಕಮೆಂಟ್ ಮಾಡಿ. ಈಗಿನ ಗೋಲ್ಡ್ ರೇಟ್ ತುಂಬ ಆಗಿದೆ, 12,000 ನಿಯರ್ ಆಗಿದೆ ಅನ್ಕೋತೀನಿ. ಇಲ್ಲಾಂದರೆ ಇದರಲ್ಲಿ ಆರ್ಟಿಫಿಷಿಯಲ್ಲು ಸಿಗುತ್ತೆ, ತೊಗೊಬೋದು 800-1000 ರೂಪಾಯಲ್ಲೆಲ್ಲ. ಗೋಲ್ಡಲ್ಲೂ ಮಾಡಿಸೋರು ಮಾಡಿಸ್ಕೊತಾರೆ. ಕೆಲವೊಬ್ಬರು ಉದ್ದ ಇರ್ತಾರೆ, ಕೆಲವೊಬ್ಬರು ಕುಳ್ಳ ಇರ್ತಾರೆ. ಒಬ್ರೊಬ್ರಿಗೆ ಒಂದೊಂದು ಡಿಸೈನ್ಸ್ ಇಷ್ಟ ಆಗುತ್ತೆ. ಇದು ಚೋಕರ್ ಟೈಪ್ ಬರುತ್ತೆ, 2 in 1 set ಅಂತ ಇದು. 32 ಗ್ರಾಮ್ಸು, 50, ಇದು 56 ಗ್ರಾಮ್ಸು, ಇದು 32 ಗ್ರಾಮ್, ಇದು 48 ಗ್ರಾಮ್ಸ್, ಇದು 28 ಗ್ರಾಮ್ಸು. ನೋಡಿ, ಇದರಲ್ಲಿ ಎಷ್ಟು 22 ಗ್ರಾಮ್, 25 ಗ್ರಾಮ್ ಒಳಗಡೆ ಇದರಲ್ಲಿ ಎಷ್ಟು ಡಿಸೈನ್ಸ್ ಇದೆ. ಇದೇ ಥರ ನೀವು ಬೇಕಾದ್ರೆ ಪ್ಲೇನ್ ಓಲೆ ಕೂಡ ಇದು ಮ್ಯಾಚಿಂಗ್ ಮಾಡಿಸ್ಕೋಬೋದು. 90 ಗ್ರಾಮ್ಸ್, ತುಂಬ ಚೆನ್ನಾಗಿದೆ ಡಿಸೈನ್ಸು. ಇದು ಅಷ್ಟೆ.
ಎಷ್ಟು ಚೆನ್ನಾಗಿದೆ ಡಿಸೈನ್ಸು. ಎಲ್ಲ ಥರ ಬರುತ್ತೆ. ಪೆಂಡೆಂಟ್ಸು, ಡಾಬು, ಹಾಗೆ ಚೋಕರು ಎಲ್ಲ ಸಿಗುತ್ತೆ. ತುಂಬ ಡಾಲರು, ಹಾಗೆ ಚಿನ್ನದ ಕಚ್ಚೈನು, ಓಲೆ, ಬೈತಾಲೆ ಭಟ್ ಥರ ಎಲ್ಲ ಸಿಗುತ್ತೆ ನೋಡಿ. 12 grams, 6 grams, 8 grams. ಇದು ಓಲೆ ಬರುತ್ತೆ, ಪ್ಲೇನ್ ಓಲೆ. ಪ್ರತಿಯೊಂದೊಂದು ಒಂದು ಗ್ರಾಮ್ಸ್ ಇದೆ. ಆ ಶೀಟ್ ತಕ್ಕನಾಗೆ ಅದು ಆಲ್ಫಾಬೆಟ್ ಥರ ABCD ಎಷ್ಟು ಗ್ರಾಮ್ ಇದೆ ಎಲ್ಲ ಮೆನ್ಷನ್ ಮಾಡಿದ್ದಾರೆ ನೋಡಿ. ಯಾವ ಡಿಸೈನ್ ಇಷ್ಟ ಆಯಿತು ಕಮೆಂಟ್ ಮಾಡಿ. ಇದು ಸ್ವಲ್ಪ ಜಾಸ್ತಿ ಗ್ರಾಮ್ ಬರುತ್ತೆ, 12, 10 ಗ್ರಾಮ್ ಆ ಥರ. ಆರ್ಟಿಫಿಷಿಯಲಲ್ಲೂ ಈ ಥರ ತೊಗೊಂಡೋದ್ರೆ ಸಿಗುತ್ತೆ ನೋಡಿ. ಇದು ಜುಮ್ಕೆ. ಇದು ಆಲ್ಮೋಸ್ಟ್ ಹಳೆ ಡಿಸೈನ್ ಆಯ್ತಾ ಬಂತು ಅಂತೀನಿ ಈ ಥರ ಡಿಸೈನ್ಸ್, ಯಾಕಂದರೆ ತುಂಬ 2 ವರ್ಷದಿಂದ ಇದೆ ಈ ಡಿಸೈನ್ಸ್ ಜುಮ್ಕಿ. ನೋಡಿ, ಇದು ಜುಮ್ಕ, ಲಕ್ಷ್ಮೀ ಜುಮ್ಕಿ ಥರ ಬರುತ್ತೆ ನೋಡಿ. ಈ ಥರ 10 ಗ್ರಾಮು, 16 ಗ್ರಾಮು ಈ ಥರ ಎಲ್ಲ ಬರುತ್ತೆ. ಉಂಗುರ ರಾಘವೇಂದ್ರ ಸ್ವಾಮಿಯವ್ರದ್ದು, ರಾಘವೇಂದ್ರ ಭಕ್ತರಾದರೆ ವೆಂಕಟರಮಣ ಸ್ವಾಮಿಯವ್ರದ್ದು, ಎಲ್ಲ ದೇವರುಗಳು, ಒಂದು ಸಿಂಹ ಅದು ನೋಡಿ. ಬಳೆ ಇದು ಆ್ಯಂಟಿಕ್ ಪೀಸ್ ಥರ 42 ಗ್ರಾಮ್ಸ್ ಬರುತ್ತೆ ಒಂದು ಜೋಡಿ ಎರಡಕ್ಕೆ. ಡಿಸೈನ್ಸ್ ತುಂಬ ಕಲೆಕ್ಷನ್ಸ್ ಇರುತ್ತೆ. Thank you, bye bye, take care. ಯಾವ ಕಮೆಂಟ್ ಮಾಡಿ.